ಹಲೋ ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು Body ಅಳತೆ ತಗೊಂಡಿದ್ದೆ ಇಬ್ರದ್ದು. ಇದು ಆಲ್ರೆಡಿ ಹೊಲ್ದಾಯ್ತು, ಇದನ್ನು ಹೊಲಿಬೇಕು, ಈಗ ಕಟಿಂಗ್ ಮಾಡಬೇಕು, ಮಾಡ್ತೀನಿ. ಮತ್ತು ನೀವು ಫಾಲು ಐರ ಇದು ವಾಶ್ ಮಾಡಲ್ವಾ ಅಂತ ಕೇಳಿದ್ರೆ ಫಾಲ್ ವಾಶ್ ಮಾಡ್ತೀನಿ, ನೋಡ್ತಾ ಇರ್ಬೋದು. ಫಾಲ್ ವಾಶ್ ಮಾಡಿ ಇಟ್ಟಿದ್ದೀನಿ, ಐರನ್ ಮಾಡ್ಕೊಬೇಕು, ಅದಕ್ಕೆ ತಂದಿಲ್ಲಿಟ್ಟಿದ್ದೀನಿ. ಐರನ್ ಮಾಡಿಬಿಟ್ಟು ಹಾಕ್ತೀನಿ ಫಾಲ್ಗಳು. ಹಂಗೆ ಹಾಕಲ್ಲ ಫ್ರೆಂಡ್ಸ್, ಹಂಗೆ ಹಾಕಿದ್ರೆ ಶ್ರಿಂಕ್ ಅದೇ ಈ ಥರ ಆಗುತ್ತೆ. ವಾಶ್ ಮಾಡಿದ್ಮೇಲೆ ಸೀರೆ ಎಲ್ಲ ವಾಶ್ ಮಾಡಿದ್ಮೇಲೆ ಈ ಥರ ಆಗುತ್ತೆ. ನಾನು ಇದನ್ನು ತಂದು ಒಂದಿನ ನೀರಲ್ಲಿ ಫುಲ್ಲು ನಾರ್ಮಲ್ ನೀರಲ್ಲಿ ಒಂದು ಬಕೆಟಲ್ಲಿ ನೀರು ಹಾಕ್ಬಿಟ್ಟು ಫುಲ್ ಎಲ್ಲವನ್ನು ಕೂಡ ನೀಟಾಗಿ ನೆನಾಕ್ಬಿಡ್ತೀನಿ. ಅದು ಬೆಳಗ್ಗೆಗೆ ತೆಗೆದು ನಾನು ಓಪನ್ ಮಾಡಲ್ಲ, ಏನು ಹಿಂಗಿರುತ್ತೆ ಹಿಂಗಿಂಗೇನೆ ಒಪ್ ಒಣಗಾಕ್ಬಿಡ್ತೀನಿ ಹಿಂಗಿಂಗೆ. ಈಗ ಐರನ್ ಮಾಡಿದ್ರೆ ಮೆತ್ತಗೆ ನೀಟಾಗ ಆಗುತ್ತೆ, ಐರನ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಅಷ್ಟೇ ಈ ಥರ ಒಣಗಾಕ್ತೀನಿ. ಈಗ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಇದು ಬಂದು ಮೇಯ್ನು ಬಟ್ಟೆ. ಇದು ಬಂದು ಏನಕ್ಕಂದರೆ ಬ್ಲೂ ಯಾಕೆ ಹಾಕ್ತಾ ಇದ್ದೀರಾ ಅಂದರೆ ಇದು ಬ್ಲೂ ಮೇಲೆ ಫ್ಲವರ್ಸ್ ಬಂದಿರೋದು, ಹಂಗಾಗಿ ಬ್ಲೂನೇ ತರಿಸಿದ್ದೀನಿ. ಇದನ್ನು ಲೈನಿಂಗ್. ಇದು ಬಂದು ಅಳತೆ ಬ್ಲೌಸು ಸಹ ಇಸ್ಕೊಂಡಿದ್ದೀನಿ. ಇದು ಕೆಲವು ನನಗೆ ಇದು ಕರೆಕ್ಟ್ ಆಗುತ್ತೆ ಅಂದರು ಅವರು, ಆದರೆ ಫ್ರಂಟಲ್ಲೆಲ್ಲ ತುಂಬ ಚಿಕ್ಕ ಐತೆ, ಫ್ರಂಟ್ ತುಂಬ ಚಿಕ್ಕ ಐತೆ. ಇದನ್ನು ಇದರಲ್ಲಿ ಕೆಲವೊಂದೆಲ್ಲ ಈ ಫಸ್ಟ್ ಟೈಮ್ ಕೊಟ್ಟಿರೋದು, ಇದು ಕೂಡ ಟ್ರಯಲ್ ಬ್ಲೌಸ್ ಏನೇ ನಾನು ಕೊಟ್ಟಿರೋದು, ಹಂಗಾಗಿ ಒಂದು ಸ್ವಲ್ಪ ಚೇಂಜಸ್ ಮಾಡ್ತೀನಿ. ಉದ್ದ ಇಲ್ಲೇನು ತೊಗೊಂಡಿದ್ದೀನಿ ಇದು ಕರೆಕ್ಟಾಗಿದೆ. ಒಂದ್ಸಲ ಇದರಲ್ಲೂ ಚೆಕ್ ಮಾಡೋಣ, ಇದರಲ್ಲೂ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಕಟ್ ಮಾಡೋಣ. ಇಲ್ಲಾಂದರೆ ಬ್ಲೌಸ್ ಹಾಳಾಗ್ಬಿಟ್ರೆ ಕಷ್ಟ. ಫಸ್ಟ್ ಟೈಮ್ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಹೊಲಿಲೇಬೇಕಾಗುತ್ತೆ ನಾನು, ಇಲ್ಲಾಂದರೆ ಬ್ಲೌಸ್ ಹಾಳು ಮಾಡ್ದಂಗೆ ಆಗುತ್ತೆ. ಹಂಗಾಗಿ ತೋಳಿನ ಉದ್ದ ಬ್ಲೌಸ್ದು ಬ್ಲೌಸ್ ಉದ್ದ ಬಂದು ಹದಿಮೂರುವರೆ, ಅವ್ರು ಕರೆಕ್ಟಾಗಿ ಹದಿಮೂರುವರೆ ಸಾಕು ಅಂತ ಹೇಳಿದ್ದಾರೆ, ಹದಿಮೂರುವರೆ ಇಡ್ತೀನಿ. ಚೆಸ್ಟ್ ಬಂದು ತರ್ಟಿ ಸಿಕ್ಸು, ಬ್ಯಾಕ್ ಡಿಪ್ಪು ಒಂಬತ್ತು, front deep seven and half, sleeve ಉದ್ದ ಹತ್ತು ಇಂಚು, ತೋಳಿನ ಮುಂಭಾಗ ಅವರು ಇಲ್ಲಿ ಏನು ಇದೆಯೋ ಅದನ್ನು ಇಡಿ ಅಂತ ಹೇಳಿದ್ದಾರೆ, ಇಡ್ತೀನಿ ನಾನು. ಸೊಂಟದ ಅಳತೆ ಬಂದು ಮೂವತ್ತೆರಡುವರೆ, ಕಂಕಳು ಬಂದು ಹದಿನೇಳು ಐತೆ, ಅಂದರೆ ರೌಂಡಿಂಗ್ ಆರ್ಮೋಲ್ ರೌಂಡಿಂಗ್ ಬಂದು ಹದಿನೇಳು ಐತೆ. ಹದಿನೇಳರಲ್ಲಿ ಅರ್ಧವನ್ನು ನಾನು ಇಟ್ಕೊಬೇಕಾಗತ್ತೆ. ಈಗ ತೋಳಿನ ಉದ್ದ ಒಂಬತ್ತು ಹತ್ತಿರೋದ್ರಿಂದ ಇಲ್ಲಿ ತೋಳಿನ ಉದ್ದ ಕೊಟ್ಟಿರೋದು ಚಿಕ್ಕದಾಗಿ, ಅಲ್ಲಿ ಉದ್ದ ತೋಳು ಹೇಳಿದ್ದಾರೆ, ಹಂಗಾಗಿ ಉದ್ದ ತೋಳು ಹೇಳಿರೋದ್ರಿಂದ ನಾನು ಈ ಸೈಡಲ್ಲಿ ತೋಳಿ ಕಟ್ ಮಾಡ್ಕೊತೀನಿ. ಈ ಥರ ಫೋಲ್ಡ್ ಮಾಡಿಕೊಂಡು ಫುಲ್ ಬಾಡಿಗೆ ಬಟ್ಟೆ ಶಾರ್ಟೇಜ್ ಬಂದ್ಬಿಡುತ್ತೆ ಲೈನಿಂಗು. ಮೇಯ್ನ್ ಫ್ಯಾಬ್ರಿಕ್ ಆದರೆ ಏನೂ ಆಗಲ್ಲ, ಯಾಕಂದರೆ ಅದು ಬಾರ್ಡರ್ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಕರೆಕ್ಟಾಗಿ ಇರಲಿ ಅನ್ನೋ ಕಾರಣಕ್ಕಷ್ಟೇ. ಯಾಕಂದರೆ ತೋಳಿಗೆ ಸ್ಟಿಚ್ ಹಾಕ್ತೀವಲ್ವಾ, ನೇರಕ್ಕಿರಲಿ ಅನ್ನೋ ಕಾರಣಕ್ಕೆ ಹಿಂಗೆ ಮಾಡ್ಕೊತಾ ಇದ್ದೀನಿ. ತೋಳಿನ ಉದ್ದ ಅವ್ರು ಹೇಳಿರೋದು ಹತ್ತು ಇಂಚು, ಸ್ಲೀವ್ ಲೆಂತ್ ಹತ್ತು ಇಂಚು, ಅದಕ್ಕೆ ಒಂದು ಇಂಚ್ ಸೇರಿಸ್ಕೊತೀನಿ, ಹನ್ನೊಂದು ಇಂಚು ಮಾರ್ಜಿನ್ಗೆ ಏನ್ಬಿಟ್ಟು ಸ್ಟಿಚಿಂಗಿಗೆ ಹತ್ತು ಇಂಚು ರೆಡಿ, ಒಂದು ಇಂಚು ಮಾರ್ಜಿನ್ಗೋಸ್ಕರ ಹನ್ನೊಂದು ಇಂಚನ್ನು ನಾನಿಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಮತ್ತು ತೋಳಿನ ಡೌನಿಂಗ್ ಬಂದು ತ್ರೀ ಆ್ಯಂಡ್ ಹಾಫನ್ನು ಇಟ್ಕೊತಾ ಇದ್ದೀನಿ. ತೋಳಿನ ಉದ್ದದ ಮೇಲೆ ನಾವು ಡೌನಿಂಗನ್ನು ಇಟ್ಕೊಬೇಕು, ಇಲ್ಲ ಅಂದರೆ ಕಡಿಮೆ ಇಟ್ಕೊಂಡ್ರು ಚೆನ್ನಾಗಿರಲ್ಲ, ಜಾಸ್ತಿ ಇಟ್ಕೊಂಡ್ರು ಚೆನ್ನಾಗಿರಲ್ಲ. ಇಲ್ಲಿ ಹದಿನೇಳಿದೆ, ಹದಿನೇಳಕ್ಕೆ ಇಲ್ಲಿಗೆ ಫೋಲ್ಡ್ ಮಾಡಿಕೊಂಡು ರೌಂಡಿಂಗ್ ಹಿಂಗೆ ಇಟ್ಕೊಳ್ಳೋಣ. ಹಿಂಗೆ ಇಟ್ಕೊಂಡು ಇಲ್ಲಿ ಬಂದು ಎಂಟು ಮುಕ್ಕಾಲು ಎಂಟೂವರೆ ಬರ್ತೈತೆ ಫ್ರೆಂಡ್ಸ್. ಎಂಟು ಎಂಟೂವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತೀನಿ. ನೋಡಿ, ಇಷ್ಟು ಆರ್ಮೋಲ್ ಅವ್ರಿಗೆ ಬೇಕಾಗಿರೋಂಥದ್ದು. ಇದು ಬಂದು ಅವ್ರದ್ದು ತೋಳಿಂದು ರೆಡಿ ಬೇಕಾಗಿರೋದಿಷ್ಟು. ಇಲ್ಲಿ ಬಟ್ಟೆನ ಅಟ್ಯಾಚ್ ಮಾಡಬೇಕು, ಮಾಡ್ತೀನಿ ನಾನು. ತೋಳಿನ ಕಟ್ಟಿಂಗ್ ಆಯಿತು. ಈಗ ನಾವು ಬಾಡಿ ಪಾರ್ಟನ್ನು ಕಟಿಂಗ್ ಮಾಡೋಣ. ಚೆಸ್ಟ್ ಬಂತು ತರ್ಟಿ ಸಿಕ್ಸ್ ಇದೆ. ಓಪನ್ ಮಾಡ್ಕೊತಾ ಇದ್ದೀನಿ. ಏನು ಉಳಿದಿತ್ತು ಆ ಪೀಸನ್ನು ಇಲ್ಲಿ ಓಪನ್ ಮಾಡ್ಕೊತಾ ಇದ್ದೀನಿ. ಫ್ರಂಟೇ ಬೇರೆ ಬ್ಯಾಕೇ ಬೇರೆ ಕಟ್ ಮಾಡೋಣ, ಅವಾಗಲೂ ಅಷ್ಟೇ ನೀಟಾಗಿ ಬರೋದು. ಇಲ್ಲಿ ಎಡ್ಜಿಗೆ ನಾವು ಮಾರ್ಕಿಂಗ್ ಹಾಕೊಳಂಗಿಲ್ಲ, ಯಾಕಂದರೆ ಇಲ್ಲಿ ಕರೆಕ್ಟಾಗಿರೋ ಎಡ್ಜು ಲಾಕ್ ಎಡ್ಜ್ ಇರೋದ್ರಿಂದ ಏನಾಗಲ್ಲ. ತರ್ಟಿ ಸಿಕ್ಸ್ ಒಂಬತ್ನಾಲ್ಕಲಿ ಮೂವತ್ತಾರು, ಒಂಬತ್ತನ್ನು ನಾಲ್ಕರಿಂದ ಇದು ಇದನ್ನು ಮಾಡಿದ್ರೆ ಮೂವತ್ತಾರು ಬರುತ್ತೆ. ಮೂವತ್ತಾರು ಇದೆ ಸುತ್ತಳತೆ ಅಂದರೆ ನಾಲ್ಕನೇ ಒಂದು ಭಾಗ ಒಂಬತ್ತು. ಒಂಬತ್ತನ್ನು ಇಟ್ಕೊತಾ ಇದ್ದೀನಿ. ಎಲ್ಲೂ ಜಾಸ್ತಿ ಏನು ಮಾಡ್ತಾಯಿಲ್ಲ, ಒಂಬತ್ತಕ್ಕೆ ಒಂಬತ್ತೇ ಇಟ್ಕೊತಾ ಇದ್ದೀನಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸ್ ಉದ್ದ ಬಂದು ಬ್ಲೌಸಿನ ಉದ್ದ ಹದಿಮೂರುವರೆ, ಅವ್ರಿಗೆ ಹದಿಮೂರುವರೆನೇ ಸಾಕು ಅಂತಂದರು, ಅದಕ್ಕೆ ಹದಿನಾಲ್ಕೂವರೆ. ಸ್ವಲ್ಪ ಜಾಸ್ತಿನೂ ತೊಗೊತಿಲ್ಲ, ಕಡಿಮೆನೂ ತೊಗೊತಿಲ್ಲ, ಅಷ್ಟೇ ತೊಗೊತಿದ್ದೀನಿ, ಹದಿಮೂರುವರೆ. ಇಲ್ಲಿ ಎಷ್ಟಿದೆ ಒಂದ್ಸಲ ಚೆಕ್ ಮಾಡೋಣ. ತೋಳು ಯಾಕೆ ಅಳತೆ ತಗೊಂಡ್ಲಿಲ್ಲ ನೀವು ಅಂತ ಕೇಳ್ಬೋದು. ತೋಳಿನ ಅಳತೆ ಬೇಕಾಗಿರಲಿಲ್ಲ ನನಗೆ. ಇದು ಆರ್ಮೋಲ್ ರೌಂಡಿಂಗನ್ನು ಒಂದ್ಸಲ ಚೆಕ್ ಮಾಡೋಣ. ಸೆವೆನ್ ಸೆವೆನ್ ಆ್ಯಂಡ್ ಹಾಫ್ ಐತೆ ಫ್ರೆಂಡ್ಸ್. ನಾನು ಎಂಟು ಇಂಚನ್ನೇ ತೆಗೆದುಕೊಂಡಿದ್ದೀನಿ, ಹದಿನಾರು ಹದಿನಾರು ತೊಗೊಂಡಿದ್ದೀನಿ, ಹದಿನೇಳು ತೊಗೊಂಡಿಲ್ಲ. ಯಾಕಂದರೆ ಕೈ ಇಳಿಸಿದಾಗ ಒಂದು ಇಂಚು ಲೂಸಿಂಗ್ ಆ ಥರ ಬರುತ್ತೆ. ನಾನು ಎಂಟು ಇಂಚ್ಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಅವ್ರದ್ದು ಒಂದು ಸ್ವಲ್ಪ ಕಂಕ್ಳು ಟೈಟು ಅಂತ ಅಂದರು, ಹಾಗಾಗಿ ಇಲ್ಲಿ ಬಂದು ಸೆವೆನ್ ಆ್ಯಂಡ್ ಹಾಫ್ ಐತೆ, ನಾನು ಎಂಟು ಇಂಚನ್ನು ತಗೊಂಡಿದ್ದೀನಿ.
ಬ್ಲೌಸ್ ಉದ್ದ ಎಷ್ಟಿದೆಯೋ ಅಷ್ಟನ್ನು ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ. ಇಲ್ಲಿ ಬ್ಲೌಸಿನ ಉದ್ದ ಬಂದು ನೋಡ್ಕೊಳ್ಳೋಣ. ಅವರಿಗೆ ರೆಡಿ ಬೇಕಾಗಿರೋದು ಹದಿಮೂರುವರೆ. ಇಲ್ಲಿ ಎಷ್ಟೈತೆ ನೋಡೋಣ. ಇಲ್ಲಿ ಇನ್ನೂ ಸ್ವಲ್ಪ ಕಡಿಮೆನೇ ಐತೆ ಫ್ರೆಂಡ್ಸ್, ಹದಿಮೂರು ಇಂಚ್ ಐತೆ ನೋಡಿ, ಹದಿಮೂರು ಇಂಚ್ ಐತೆ. ನಾನು ಅಳತೆ ತಗೊಂಡಾಗ ಹದಿಮೂರು ಇಂಚ್ ಐತೆ ಅವ್ರದ್ದು. ಅಳತೆ ತಗೊಂಡಾಗ ಹದಿಮೂರುವರೆ ಬಂತು, ನಾನು ಹದಿಮೂರುವರೆನ ಇಟ್ಕೊಂಡಿದ್ದೀನಿ. ಕುಳ್ಳ ಇರೋರು ಬ್ಲೌಸ್ ಲೆಂತು ಕಡಿಮೆನೇ ಇಟ್ಕೊತಾರೆ. ಚೆಸ್ಟು ಒಂಬತ್ತಾಗಿರೋದ್ರಿಂದ ನಾನಿಲ್ಲಿ ಎರಡು ಬ್ಯಾಕಲ್ಲಿ ಎರಡೂವರೆ ತೊಗೊತೀನಿ. ಎರಡೂವರೆಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಶೋಲ್ಡರ್ ಬಂದು ಮೂರು ಇಂಚನ್ನು ತೆಗೆದುಕೊಂಡಿದ್ದೀನಿ. ಟೋಟಲ್ ನಾನು ತೆಗೆದುಕೊಂಡಿರೋದು ಐದೂವರೆ. ಆರ್ಮೋಲು ಮತ್ತು ಶೋಲ್ಡರು ಸೇರಿಸಿ ಐದೂವರೆ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಲೈನನ್ನು ಇಲ್ಲಿ ಐದು ಮುಕ್ಕಾಲ್ವರೆಗೂ ನಾನು ಮಾರ್ಕನ್ನು ಹಾಕ್ಕೊತೀನಿ. ಆರು ಇಂಚೇ ತೊಗೊತೀನಿ ಫ್ರೆಂಡ್ಸ್, ಯಾಕಂದರೆ ಇವ್ರದ್ದು ಕೈ ಒಂದು ಸ್ವಲ್ಪ ದಪ್ಪ ಇದೆ, ಹಂಗಾಗಿ ಆರು ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಆಗಲಿಲ್ವಾ ಅಂದರೆ ಖಂಡಿತ ಜಾಸ್ತಿ ಇಲ್ಲ, ಯಾಕಂದರೆ ಇಲ್ಲಿ ಒಂದು ಕಾಲು ಇಂಚು ಸ್ಲೋಪ್ ಕೊಡ್ತೀವಿ, ಅಲ್ಲಿಗೆ ಐದು ಮುಕ್ಕಾಲ್ಗೆ ನನಗೆ ರೆಡಿ ಸಿಗುತ್ತೆ ಬೇಕಷ್ಟು. ಇಲ್ಲೂ ಕಾಲಿಂಚ್ ತೆಗೆದು ಇಲ್ಲೂ ಐದೂವರೆ ತೆಗೆದುಬಿಟ್ರೆ ನಾವು ಐದು ಕಾಲಿಗೆ ಬಂದ್ಬಿಡುತ್ತೆ. ಹಂಗಾಗಿ ಈಗ ಐದು ಆರಕ್ಕೆ ತೆಗೆದಿದ್ರೆ ಐದು ಮುಕ್ಕಾಲಿಗೆ ನನಗೆ ರೆಡಿ ಸಿಗುತ್ತೆ. ಐದು ಮುಕ್ಕಾಲು ಬೇಕು ಇವ್ರಿಗೆ, ಹಂಗಾಗಿ ಇಲ್ಲಿಂದ ಒಂದು ಕಾಲಿಗೆ ನೋಡಿ, ಒಂದು ಚೂರು ಜಾಸ್ತಿನೂ ಬೇಡ ಕಡಿಮೆನೂ ಬೇಡ, ಒಂದು ಕಾಲ್ಗೊಂದು ಮಾರ್ಕ್ ಹಾಕಿದ್ದೀನಿ. ಮತ್ತು ಇಲ್ಲಿಂದ ತ್ರೀ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕೋಣ. ಇಲ್ಲಿಂದ ನೀಟಾಗಿ ಸುಮ್ಮನೆ ನಿಮ್ಗೇನಂದರೆ ಒಂದು ಇದು ಸಿಗುತ್ತೆ, ಗ್ರಿಪ್ಪನ್ನು ಸಿಗುತ್ತೆ. ಮೇಲಿಂದಲೇ ಬನ್ನಿ, ಇಲ್ಲಿಂದನೇ ಹಾಕೋಕ್ಕೋದ್ರೆ ಅಷ್ಟು ಗ್ರಿಪ್ ಅನಿಸಲ್ಲ ನೋಡಿ. ನೀಟಾಗಿ ಹಿಂಗೆ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇದು ಬಂದು ಬ್ಯಾಕ್ ಶೇಪ್. ಇವ್ರಿಗೆ ಕ್ಯಾನ್ವಾಸನ್ನು ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಹಂಗಾಗಿ ಇಲ್ಲಿ ಬ್ಯಾಕಲ್ಲಿ ಏನು ಕಟ್ ಮಾಡಲ್ಲ. ಬ್ಯಾಕ್ ಡೀಪ್ ಬಂದು ಅವ್ರು ಹೇಳಿರೋದು ಒಂಬತ್ತು ಒಂಬತ್ತು ಇಂಚು. ಸುಮ್ಮನೆ ನಾನು ನಿಮಗೆ ಒಂದು ಮಾರ್ಕ್ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿವರೆಗೂ ಅವ್ರಿಗೆ ಡೀಪ್ ಅನ್ನೋದು ಬೇಕು. ಅಕಸ್ಮಾತು ನೀವೇನಾದರೂ ಇದು ಹಿಂಗೆ ಬರೋದು, ಈಗೇನು ಮಾಡ್ತಾ ಇದ್ದೀನೋ ನಾನು ಮಾರ್ಕಿಂಗ್ ಹಂಗೆ ಬರುತ್ತೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಬ್ರಾಡಾಗಿ ತೊಗೊಂಡಿದ್ದೀನಿ, ರೌಂಡ್ ಅಷ್ಟೇ, ಅವ್ರು ಏನು ಡಿಸೈನ್ ಹೇಳಿಲ್ಲ, ರೌಂಡ್ ಅಷ್ಟೇ ಹೇಳಿದ್ದಾರೆ ನೋಡಿ. ಈ ಥರ ಬಂದು ಇನ್ನೊಂದು ಸ್ವಲ್ಪ ಬ್ರಾಡ್ ಕೊಡೋಣ, ಸ್ವಲ್ಪ ಅಷ್ಟೇ. ಇಲ್ಲಿಗೆ ಇಲ್ಲಿಗೆ ಹಾಫ್ ಇಂಚ್ ವೇರಿಯೇಷನ್ ಬರೋ ಥರ ನೋಡಿಕೊಂಡು ನೋಡಿ, ಹಿಂಗೆ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ಈ ಥರ ನಾನು ಕಟಿಂಗ್ ಮಾಡ್ಕೊತೀನಿ. ಆದರೆ ಇಲ್ಲಿ ನಾನು ಮಾಡ್ತಾ ಇಲ್ಲ ಫ್ರೆಂಡ್ಸ್, ಆಮೇಲೆ ನಿಮಗೆ ಕಟಿಂಗ್ ಮಾಡಬೇಕಾದ್ರೆ ತೋರಿಸ್ತೀನಿ ನಾನು. ನೋಡಿ, ಒಂದು ಕಾಲು ಇಂಚ್ಗೆ ಏನು ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ ಅಲ್ಲಿ ಕಟ್ ಮಾಡಿಕೊಂಡೆ ನೀಟಾಗಿ. ಇಲ್ಲೂ ಅಷ್ಟೇ.
ಬ್ಯಾಕ್ ಪಾರ್ಟಲ್ಲಿ ನಮ್ಮ ಚೆಸ್ಟ್ ಏನಿರುತ್ತೋ ಅಷ್ಟೇ ತೆಗೆದುಕೊಳ್ಳಿ, ಲೂಸಿಂಗ್ ಅಂತ ಏನು ತಗೊಳ್ಳೋ ಅಷ್ಟು ಇರಲ್ಲ, ಅಷ್ಟೇ ತಗೊಬೇಕು. ನೀವು ಜಾಸ್ತಿ ಎಲ್ಲ ತೆಗೆದುಕೊಂಡಾಗ ಸರಿ ಬರಲ್ಲ. ನೋಡಿ, ಹಿಂಗಿಟ್ಕೊಂಡು ಅಕಸ್ಮಾತು ನಿಮ್ಗೆ ಅನ್ನಿಸ್ತಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು, ಮಾರ್ಕಿಂಗ್ ಇಲ್ಗೈತೆ ನೋಡ್ತಾ ಇರ್ಬೋದು, ಹಂಗಾಗಿ ನಾನು ಒಂದು ಸ್ವಲ್ಪ ಒಂಚೂರು ಟ್ರಿಮ್ ಮಾಡ್ತಾ ಇದ್ದೀನಿ. ನೋಡಿ, ಏನಾಗ್ಬಿಡುತ್ತೆ ಅಂದರೆ ಅದು ನಾವು ಏನು ಕಟ್ಟಿಂಗ್ ಮಾಡ್ತೀವಿ ಅದು ಕೂಡ ನೀಟಾಗಿರಬೇಕು. ಕೆಲವ್ರು ಹಿಂಗೆ ಬಂದು ಹಿಂಗೆ ಹೋಗಿರ್ತಾರೆ, ದಯವಿಟ್ಟು ಹಂಗೆಲ್ಲ ಮಾಡಬೇಡಿ, ಇಲ್ಲಿ ಹಿಂಗೆ ಬರಬೇಕು ಸ್ಲೋಪ್ ಅನ್ನೋದು. ನಾನು ಬಟ್ಟೆ ಮೇಲೆ ಇಟ್ಟು ತೋರಿಸ್ತೀನಿ ನೋಡಿ, ಇಲ್ಲೇನು ಬಂದಿದೆಯೋ ಈ ಥರನೇ ಇರಬೇಕು ಸ್ಲೋಪ್ ಅನ್ನೋದು. ಒಳಗಡೆಗೆಲ್ಲ ಇಲ್ಲಿ ಜಾಸ್ತಿ ಹಿಂಗೆ ತೆಗೆದುಕೊಂಡೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದೇನು ತಗೊಂಡಿದ್ದೀನ ಈ ಥರ ಇರಲಿ, ಅವಾಗ ಮಾತ್ರನೇ ನಮಗೆ ಕರೆಕ್ಟಾಗಿ ಬರೋದು. ನೋಡಿ, ಇಲ್ಲಿಂದ ಒಂದು ಕಾಲು ನೋಡಿ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಮಾರ್ಕಿಂದ ಒಂದು ಕಾಲು ಇಂಚ್ಗೆ ನೋಡಿ, ಒಂದು ಕಾಲು ಇಂಚ್ಗೆ ಈ ಮಾರ್ಕಿಂದ ಇಲ್ಲಿಗೆ ಒಂದು ಕಾಲು ಇಂಚು ಐತೆ. ಇದು ಬಂದು ಒಂದೂವರೆ, ಒಂದು ಕಾಲು ನಾನು ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿಂದ ಸ್ಟಿಚಿಂಗ್ ಬರುತ್ತೆ ಫ್ರೆಂಡ್ಸ್, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ನಾವು ಏನು ಇದನ್ನ ಮಾಡ್ತೀವಿ, ಇದು ಬಂದು ಇಷ್ಟು ಸ್ಟಿಚಿಂಗ್ ಬರುತ್ತೆ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿ ಕಟ್ ಮಾಡಿದ್ರು ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ರೆಡಿ ಬಂದು ನಮಗೆ ಸಿಗೋದು ನೋಡಿ ತ್ರೀ ತ್ರೀ ಇಂಚಸ್ಸು, ಮೂರು ಇಂಚಸ್ಸು ಅಥವಾ ಮೂರು ಕಾಲು ಅಷ್ಟೇನೇನೆ. ಅಷ್ಟಿದ್ರೂ ಓಕೆ, ಪರ್ಫೆಕ್ಟಾಗಿ ನಮ್ಮ ಬ್ಲೌಸ್ ಕೊಡುತ್ತೆ. ಇದು ತುಂಬ ಅಗಲ ಮಾಡಿದಾಗ ಇಲ್ಲಿ ಕುಪ್ಪೆ ಬರುತ್ತೆ. ಮತ್ತು ಫ್ರಂಟಲ್ಲೂ ಅಷ್ಟೇ, ಇದು ಜಾಸ್ತಿ ಮಾಡಬೇಡಿ, ಅಲ್ಲೂ ಕೂಡ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ, ಈಗ ನಾನು ಇದನ್ನು ಎತ್ತಿಡ್ತಾ ಇದ್ದೀನಿ. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಬ್ಯಾಕ್ ಆಯಿತು, ತೋಳಾಯಿತು, ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ಒಂದು ಸ್ವಲ್ಪ ಪುಷ್ ಮಾಡ್ತಾ ಇದ್ದೀನಿ ಬಟ್ಟೆನ, ಯಾಕಂದರೆ ಇಲ್ಲಿಂದ ತೊಗೊತೀನಿ ಫ್ರೆಂಡ್ಸ್, ಕೆಳಗಡೆಯಿಂದ ತೊಗೊತೀನಿ. ಯಾಕಂದರೆ ನಮ್ಗೆ ಎರಡು ಇದು ಬರಬೇಕಲ್ವಾ, ಎರಡು ಲೇಯರ್ ಬೆಲ್ಟ್ ಪಟ್ಟಿ ಬರಬೇಕಲ್ಲ, ಅದನ್ನು ಫು ನಿಮಗೆ ಬಟ್ಟೆ ಸಿಕ್ಕಿದ್ರೆ ಮಾತ್ರ ಈ ಥರ ಮಾಡ್ಕೊಳ್ಳಿ. ಏನೊಂದು ಬೆಲ್ಟ್ ಪಟ್ಟಿ ಅಷ್ಟು ಬಟ್ಟೆಯನ್ನು ಇಟ್ಕೊಳ್ಳಿ. ಇಲ್ಲ ನಮ್ಮ ಹತ್ರ ಬಟ್ಟೆ ಇಲ್ಲ ಅಂದರೆ ತೊಂದರೆ ಇಲ್ಲ, ಬೇರೆ ಬೇಕಾದರೂ ಕಟ್ ಮಾಡ್ಕೊಬೋದು, ಸೈಡಲ್ಲಿ ಕಟ್ ಮಾಡ್ಕೊಬೋದು. ಈಗ ನಾನು ಬ್ಲೌಸಿನ ಇದು ತುಂಬ ತುಂಡ ಇರೋದ್ರಿಂದ ಬ್ಲೌಸಿನ ಉದ್ದ ಹಂಗೆ ಮಾಡ್ತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಉದ್ದಕ್ಕಿಂತ ಫ್ರಂಟಲ್ಲಿ ಹದಿಮೂರುವರೆ ಇರೋದ್ರಿಂದ ನಾನು ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊತೀನಿ ಫ್ರೆಂಡ್ಸ್. ಓ ಶಾರ್ಟ್ ಹದಿಮೂರುವರೆ ಶಾರ್ಟೇಜ್ ಬರುತ್ತೆ, ಇದು ಕ್ಲೋ ಕೊಡೋಕ್ಕಾಗಲ್ಲ. ಹದಿಮೂರುವರೆ, ಹದಿನಾಲ್ಕೂವರೆ, ಹದಿನೈದುವರೆ, ಹದಿನಾರು ಇಂಚನ್ನು ತಗೊಬೇಕು ನಾನೀಗ. ಹದಿನಾರು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ನೋಡಿ.
ನಾನು ಎಕ್ಸ್ಟ್ರಾ ಬಂದು ಮೂರು ಇಂಚ್ ಎಕ್ಸ್ಟ್ರಾವನ್ನು ಫ್ರಂಟಲ್ಲಿ ತಗೊಂಡಿದ್ದೀನಿ. ಹದಿನಾಲ್ಕೂವರೆ, ಹದಿನೈದುವರೆ, ಹದಿಮೂರುವರೆ, ಹದಿನಾಲ್ಕೂವರೆ, ಹದಿನೈದುವರೆ, ಹದಿನಾರು, ಎರಡೂವರೆ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಇಷ್ಟು ಇಷ್ಟು ಫೋಲ್ಡ್ ಮಾಡಿದ್ರೆ ಶಾರ್ಟೇಜ್ ಬರುತ್ತೆ ಬೆಲ್ಟ್ ಪಟ್ಟಿಗೆ. ಓಕೆ, ಏನು ಬೇಡ. ಬೆಲ್ಟ್ ಪಟ್ಟಿ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಮೂರುವರೆ ಇಂಚ್ಗೆ ನಾನು ಮಾಡ್ಕೊತಾ ಇದ್ದೀನಿ. ಆ ಬೆಲ್ಟ್ ಪಟ್ಟಿ ಏನು ನೋಡೋ ಅಷ್ಟಿಲ್ಲ, ಬೆಲ್ಟ್ ಪಟ್ಟಿ ಇಲ್ಲಿ ನಾನು ನೀಟಾಗಿ ತೊಗೊಂಡಿದ್ದೀನಿ. ಬ್ಲೌಸ್ ಉದ್ದ ಬಂದು ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ತುಂಬ ತುಂಡ ಇರೋದ್ರಿಂದ ಬ್ಲೌಸು ಫ್ರಂಟಲ್ಲಿ ನಮ್ಗೆ ಉದ್ದ ಬೇಕಾಗುತ್ತೆ. ಇವರು ಫ್ರಂಟಲ್ಲಿ ಎತ್ಕೊಂಡಂಗಾಗುತ್ತೆ ಅಂತಂದರು, ಇದು ಎತ್ಕೊಳ್ಳುತ್ತಂತೆ. ಹಂಗಾಗಿ ನಾನು ಸ್ವಲ್ಪ ಉದ್ದ ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೆಕ್ ಬಂದು ಇಲ್ಲಿ ನಾನು ಮೂರು ಇಂಚನ್ನು ತೊಗೊತಾ ಇದ್ದೀನಿ ಫ್ರೆಂಡ್ಸ್. ನೀವು ಅಂದ್ಕೊಬೋದು ಮೂರು ಇಂಚ್ ಜಾಸ್ತಿ ಇಲ್ಲ, ಮೂರು ಇಂಚ್ ಜಾಸ್ತಿ ಆಗಿಲ್ಲ. ಮತ್ತು ಮೂರು ಇಂಚು ಟೋಟಲ್ ಆಗಿ ಸಿಕ್ಸ್ ಇಂಚಸನ್ನು ತೊಗೊತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚ್ ಕಟ್ ಮಾಡ್ಕೊತೀನಿ, ಹಂಗಾಗಿ ನಮಗೇನು ಜಾಸ್ತಿ ಅನ್ಸಲ್ಲ. ಡೀಪ್ ಬಂದು ಸೆವೆನ್ ಸೆವೆನ್ ಇಂಚಸ್ ಅನ್ನು ತಗೊತಾ ಇದ್ದೀನಿ, ಏಳು ಇಂಚು. ನೋಡಿ ಇಲ್ಲಿ ಅವ್ರಿಗೆ ಏಳು ಇಂಚ್ ಬೇಕು, ಹಂಗಾಗಿ ಏಳು ಇಂಚನ್ನು ತಗೊಂಡಿದ್ದೀನಿ. ಇಲ್ಲಿ ಎಷ್ಟಿದೆಯೋ ಕರೆಕ್ಟಾಗಿ ಅಷ್ಟನ್ನೇ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳೋಣ. ನೋಡಿ ನೋಡಿ ಈ ರೀತಿ ನೀಟಾಗಿ ಯು ಶೇಪನ್ನು ಕೊಟ್ಕೊಳ್ಳಿ. ಇಲ್ಲಿಂದ ಫ್ರಂಟಲ್ಲಿ ಸಿಕ್ಸ್, ಬ್ಯಾಕಲ್ಲಿ ಸಿಕ್ಸ್ ಇಂಚಸ್ ತೊಗೊಂಡಿದ್ದೀನಲ್ಲ, ಫ್ರಂಟಲ್ಲಿ ಸಿಕ್ಸ್ ಆ್ಯಂಡ್ ಹಾಫನ್ನು ತೆಗೆದುಕೊತಿದ್ದೀನಿ. ಯಾಕೆ ಎಕ್ಸ್ಟ್ರಾ ತಗೊತೀರಾ ಅಂತಂದರೆ, ನಾವಿಲ್ಲಿ ಡಾಟ್ ಹಿಡಿತೀವಲ್ಲ, ಹಾಫ್ ಇಂಚ್ ಮೇಲ್ಗೆ ಹೋಗುತ್ತೆ ಫ್ರೆಂಡ್ಸ್. ನೀವೇನು ತಿರ್ಗಾ ಆಮೇಲೆ ಟ್ರಿಮ್ ಮಾಡಬೇಕಾಗುತ್ತೆ. ಇಲ್ಲಿ ಕಾಲು ಇಂಚ್ ಏನು ನಾನು ಮಾಡ್ಕೊಬೇಕಾಗಿತ್ತೋ ಅದು ಮಾಡ್ಕೊಂಡಿದ್ದೀನಿ. ಹಂಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಇಲ್ಲಾಂದ್ರೆ ಆಮೇಲೆ ಬೇಕಾದ್ರೂ ನೀವು ಟ್ರಿಮ್ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಇಲ್ಲಿ ನಾನು ಒಂದು ಇಂಚಿಗೆ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಡೌನ್ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಹಂಗಾಗಿ ನಾನು ಒಂದು ಇಂಚನ್ನು ತಗೊಂಡಿದ್ದೀನಿ. ನೋಡಿ ಇಲ್ಲಿ ಒಂದು ಸ್ವಲ್ಪ ಒಳಗಡಿಕೆ ಅನ್ನಂಗೆ ನಾವೇನು ಮಾಡೋಣ, ಮಾರ್ಕಿಂಗನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಈ ಥರ ಮಾರ್ಕಿಂಗ್ ಹಾಕ್ಕೊಳ್ಳಿ. ಚೆಸ್ಟ್ ಬಂದು ಒಂಬತ್ತು ಇಂಚು ಪ್ಲಸ್ ಹಾಫ್ ಇಂಚು ಲೂಸಿಂಗು ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಇಟ್ಕೊತಾ ಇದ್ದೀನಿ ನಾನು. ನೋಡಿ ಒಂಬತ್ತು ಮುಕ್ಕಾಲು. ಇಲ್ಲಿ ಒಂದು ಅರ್ಧ ಇಂಚು, ತುಂಬ ಅಲ್ಲ ಜಾಸ್ತಿ ಅಲ್ಲ, ಅರ್ಧ ಇಂಚು ಹಿಂಗೆ ಕ್ರಾಸಾಗಿ ಕೊಟ್ಕೊಳ್ಳೋಣ. ನೋಡಿ ಈ ಥರ. ಇಲ್ಲೂ ಅಷ್ಟೇ, ಇಲ್ಲೂ ಹಾಫ್ ಇಂಚು, ಹಾಫ್ ಇಂಚ್ ಅಥವಾ ಕಾಲು ಇಂಚು.
ಈ ಥರ ಮಾಡ್ಕೊಳ್ಳಿ. ಇಲ್ಲಿ ನಾನು ಇನ್ಯಾವುದೇ ಕಟ್ಟಿಂಗನ್ನು ಮಾಡಲ್ಲ, ಶೇಪೆಲ್ಲ ತೆಗಿಯೋಕ್ಕೆ ಹೋಗಲ್ಲ. ಎಷ್ಟಿದೆಯೋ ಅಷ್ಟಕ್ಕೆ ಐದು ಇಂಚಿಗೆ ಇರೋದಕ್ಕೆ ಮಧ್ಯಕ್ಕೆ ಫೋಲ್ಡ್ ಮಾಡಿಬಿಟ್ಟು ಈ ಥರ ತೊಗೊತಾ ಇದ್ದೀನಿ. ಇದು ಕೂಡ ತ್ರೀ ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಮತ್ತು ಈ ಡಾಟ್ ಬಂದು ತ್ರೀ ಆ್ಯಂಡ್ ಹಾಫ್ಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಬಂದು ಟೂ ಆ್ಯಂಡ್ ಹಾಫ್ಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಇದು ಹೈಟ್ ಬಂದು ಬ್ಲೌಸ್ ತುಂಬ ತುಂಡ ಇರೋದ್ರಿಂದ ಎರಡೂವರೆಗೆ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಇವ್ರದ್ದು ಇಲ್ಲಿ ಒಂದು ಡಾಟ್ ಇದೆ ಫ್ರೆಂಡ್ಸ್, ಇಲ್ಲಿ ಡಾಟ್ ಇದೆ, ಇಲ್ಲೂ ಕೂಡ ಒಂದು ಡಾಟ್ ಹಿಡಿಯೋಣ. ಮತ್ತು ಈ ನೇರಕ್ಕೆ ಒಂದು ಮತ್ತೆ ಡಾಟ್. ಇದು ಫೋರ್ ಡಾಟ್ ಬ್ಲೌಸ್. ನೀವಿಲ್ಲಿ ಕಟ್ ಮಾಡೋದನ್ನು ಮರಿಬೇಡಿ. ಕಟ್ ಮಾಡಿದಾಗ ಮಾತ್ರನೇ ಇಲ್ಲೂ ಅಷ್ಟೇ ಶೋಲ್ಡರ್ ಹತ್ರ ಉಬ್ಗಂಡಂಗೆ ಆಗುತ್ತಿಲ್ಲ ಅಂದರೆ. ನೋಡಿ, ನಮ್ಮ ಬ್ಲೌಸ್ ಏನಿತ್ತು ಅದು ಫುಲ್ ರೆಡಿ ಆಯಿತು. ನನಗಲ್ಲಿ ಒಂದು ಸ್ವಲ್ಪ ಶೇಪ್ ಸರಿ ಇಲ್ಲ ಅನಿಸ್ತು, ಮಾಡಿ ಮತ್ತೆ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಎಕ್ಸ್ಟ್ರಾ ಬಟ್ಟೆ ತಗೊಂಡು ನೋಡಿ, ಇಲ್ಲಿ ಏನು ಎಕ್ಸ್ಟ್ರಾ ನೋಡಿ ಇಷ್ಟು ಕಟ್ ಮಾಡಿದ್ದೀನಿ. ಇದು ಬಂದು ಒಳಗಡೆ ಹಿಂಗೆ ಬರುತ್ತೆ, ನಿಮಗೇನು ಚಿಕ್ಕದಾಗುತ್ತೆ ನೆಕ್ಕು, ದೊಡ್ಡದಾಗಲ್ಲ. ಮತ್ತು ಇದು ಬಂದು ಡಬಲ್ ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ನೋಡ್ತಾ ಇರ್ಬೋದು, ಚಿಕ್ಕದಾಗೆ ತೊಗೊಂಡಿದ್ದೀನಿ, ತುಂಬ ದೊಡ್ಡದಂತ ಏನು ತೊಗೊಂಡಿಲ್ಲ. ಈಗ ಇನ್ನೂ ಒಂದು ಬೆಲ್ಟ್ ಪಟ್ಟಿ ನಮಗೆ ಬೇಕಾಗತ್ತೆ, ಇದರೊಳಗೆ ಕಟ್ ಮಾಡ್ಕೊಳ್ಳೋಣ.
ಬೆಡ್ ಪಟ್ಟಿ ರೆಡಿ ಆಯಿತು. ತುಂಬ ಚಿಕ್ಕದಿರೋದ್ರಿಂದ ಇಷ್ಟೇ ಸಾಕಾಗುತ್ತೆ ಸಿಂಗಲ್ ಪಟ್ಟಿಗೆ. ಇದು ಏನು ಪಟ್ಟಿ ಇದೆ, ಇದು ನೋಡ್ತಾ ಇರ್ಬೋದು, ತುಂಬ ಚಿಕ್ಕದಾಗಿದೆ ಇದು ಈ ಪಾರ್ಟು. ನೋಡಿ, ಬೆಡ್ ಪಟ್ಟಿ ಅವ್ರು ದೊಡ್ಡದೇ ಇಟ್ಕೊಂಡಿದ್ದಾರೆ. ಇದು ಓಕೆ, ಸಾಕಾಗುತ್ತೆ. ಇದು ಬ್ಯಾಕಲ್ಲಿ ನಾನು ರೌಂಡ್ ಕೊಡೋಣ ಕ್ಯಾನ್ವಾಸ್ ಯೂಸ್ ಮಾಡೋದಕ್ಕೆ ಮಾಡ್ಕೊತೀನಿ. ಇಲ್ಲೂ ಇದೆ ನೋಡ್ತಾ ಇರ್ಬೋದು, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಿನ್ನ ಸಿಗುತ್ತೆ, ನೆಕ್ಕಲ್ಲಿ ಸಿಗುತ್ತೆ, ಮತ್ತು ಇಲ್ಲಿ ಇದೆ. ತೋಳಿಗೆ ಬಟ್ಟೆ ಕೊಡಬೇಕು, ಅದಕ್ಕೆ ಟೂ ಪೀಸ್ ಕೊಡ್ತೀನಿ. ಇಟ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡ್ಕೊತೀನಿ. ಸಾರಿ ಫ್ರೆಂಡ್ಸ್, ಈ ಕಡೆ ಕಟ್ ಮಾಡ್ಕೊಬೇಕು. ಫ್ಲವರ್ಸ್ ಏನಿದೆ ಅದು ನೋಡಿ, ಹಿಂಗೆ ಮೇಲ್ಗಡೆ. ಓ ನಾನು ಆ ಕಡೆ ಕಟ್ ಮಾಡಿಕೊಂಡ್ರು ಹಂಗೆ ಹೋಗುತ್ತೆ. ತೋಳ್ಗೆ ಆ ಕಡೆನೇ ಮಾಡ್ಕೊತೀನಿ. ಇದನ್ನು ಬಂದು ಬಾಡಿ ಪಾರ್ಟಿಗೆ ಮಾಡ್ಕೊತೀನಿ. ತೋಳಿಗೆ ಕೆಳಗಡೆಗೆ ಬಂದರೂ ಪರವಾಗಿಲ್ಲ, ಈ ಕಡೆನೇ ಮಾಡ್ಕೊತೀನಿ. ತೋಳೊಂದು, ಮಿಕ್ಕಿದ್ದೆಲ್ಲ ನಮ್ಗೆ ಅಲ್ಲಿ ನೀಟಾಗಿ ಸಿಗುತ್ತೆ. ತೋಳು Front part. ನೋಡಿ, ಪ್ರತಿಯೊಂದು ಈಗ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಇದನ್ನು ಸ್ಟಿಚ್ ಮಾಡಿದ್ರೆ ಆಯಿತು. ಸ್ಟಿಚಿಂಗ್ ಕೂಡ ಅಲ್ಲಿ ಸ್ಟಿಚ್ ಆದಮೇಲೆ ಒಂದು ಸಲ ತೋರಿಸ್ತೀನಿ. ಇದರೊಳಗೆ ನಾವಿನ್ನು ಡಬಲ್ ಪಟ್ಟಿ ಆಗಿರ್ಬೋದು, ಡೋರಿ ಎಲ್ಲ ಇಲ್ಲ ಫ್ರೆಂಡ್ಸ್, ಇವ್ರಿಗೆ ಡೋರಿ ಹಾಕೋಂಗಿಲ್ಲ. ಬರೀ ಇದಷ್ಟೇ ನಾರ್ಮಲ್ ಬ್ಲೌಸು, ಇನ್ನೇನು ಇಲ್ಲ. ಇಲ್ಲಿ ನಾನು ಯಾವುದೇ ಪೀಸನ್ನು ಬಿಸಾಕೋಲ್ಲ, ಇನ್ನು ಫುಲ್ಲು ಬ್ಲೌಸ್ ಸ್ಟಿಚಿಂಗ್ ಆಗೋವರೆಗೂ ಬಿಸಾಕಲ್ಲ, ಯಾಕಂದರೆ ಶಾರ್ಟೇಜ್ ಬಂದರೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.